ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
1.15ಕೋಟಿ ವೆಚ್ಚದ ಕಾಮಗಾರಿಗೆ ಮಂಡ್ಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ಗುದ್ದಲಿ ಪೂಜೆ. ಮಂಡ್ಯ ತಾಲೂಕಿನ ಚಿಕ್ಕಮಂಡ್ಯ, ದ್ಯಾಪಸಂದ್ರ, ಬೊಂತೆಕೊಪ್ಪಲು, ಮಾಚಗೌಡನಹಳ್ಳಿ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ಮಾಚಗೌಡನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಭವನದ ಕಟ್ಟಡ ನಿರ್ಮಾಣದ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ, ಕಾಂಗ್ರೆಸ್ ಮುಖಂಡರಾದ ಸಿದ್ದಾರೂಢ ಸತೀಶ್ ಗೌಡ, ದೊರೆ ಪಣಕನಹಳ್ಳಿ, ವಿನಯ್ ಮಹಾಲಿಂಗಸ್ವಾಮಿ, ಮಾಚಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇವಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
Entrance, entrance.
ಅದಕ್ಕಿಂತ ಜಾಸ್ತಿ ಕೆಲಸಗಳನ್ನೇ ನಿಮ್ಮ ಊರಲ್ಲಿ ಮಾಡ್ತಾ ಇದೀವಿ. ಈಗ ಬರೀ ಇವತ್ತು ನಾವು ಇಲ್ಲಿ ಓಡಾಡ್ಬೇಕಾದ್ರೆ ಎಲ್ಲ ಕಡೆಯಿಂದ ರಸ್ತೆ ಆಗಿತ್ತು. ಮಾಚ್ಕೊಂಡಳ್ಳಿ ಮತ್ತೆ ವಡ್ರಕೊಪ್ಪಲು ಮಧ್ಯೆ ಒಂದು ಅಷ್ಟು ಪೀಸು ತುಂಬ ದಿನದಿಂದ ಹಳ್ಳ ಬಂದು ನಿಮಗೆಲ್ಲ ತೊಂದರೆ ಆಗ್ತಿತ್ತು. ಅದನ್ನೇ ಈಗ 15 ಲಕ್ಷ ಹಾಕಿದ್ದೀನಿ, ಆ ಕೆಲಸ ಮುಗಿಯುತ್ತೆ. ನಂತರ 16 ಲಕ್ಷ ರೂಪಾಯಿಯಲ್ಲಿ ನಮ್ಮ ಸೊಸೈಟಿ ಕೆಲಸವನ್ನು ಕಾಂಪೌಂಡು ಮತ್ತು ಇತರ ಕಾಮಗಾರಿಗಳು ಮಾಲಿಂಗಣ್ಣ ನನ್ನ ಬೆನ್ನು ಬಿದ್ದು ಮಾಡಿಸ್ಕೊಂಡಿದ್ದಾರೆ, ಆ ಕೆಲಸನೂ ಆಗುತ್ತೆ. ಭಾಳ ದಿನಗಳಿಂದ ನೀವು ಅಂಬೇಡ್ಕರ್ ಭವನ ಕೇಳ್ತಿದ್ರಿ. ಎಷ್ಟು 20 ಲಕ್ಷಕ್ಕೆ ಎಸ್ಟಿಮೇಟ್ ಮಾಡಿದಿರ, ಅದನ್ನ 25 ಲಕ್ಷಕ್ಕೆ ಮಾಡಿ ಚೆನ್ನಾಗಾಗಲಿ. ಈಗ 5 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಇನ್ನು 20 ಲಕ್ಷನ ಹಂತ ಹಂತವಾಗಿ ನೀವು ಕೆಲಸ ಸ್ಟಾರ್ಟ್ ಮಾಡಿದ ತಕ್ಷಣ ಬಿಡುಗಡೆ ಮಾಡ್ತೀನಿ. ನಿಮ್ಮ ದೇವಸ್ಥಾನಕ್ಕೆ 3 ಲಕ್ಷ ಬಿಡುಗಡೆ ಮಾಡಿದ್ದೀನಿ, ಅದನ್ನ ಕೆಲಸ ಮಾಡಿಬಿಟ್ಟು ದುಡ್ಡು ಇಸ್ಕೊಳ್ಳಿ, ದುಡ್ಡು ಬಿಡುಗಡೆ ಆಗಿದೆ. ಮಂಚಮ್ಮನ ದೇವಸ್ಥಾನ ಮತ್ತೆ ಅದು ಇನ್ನೊಂದು ದೇವಸ್ಥಾನ ಯಾವ್ದು ನೀವು ಕೇಳ್ತಾರೆ, ಶಿವಪುರದಮ್ಮ, ಅದಕ್ಕೂ ಬಿಡುಗಡೆ ಮಾಡ್ತೀನಿ. ಮತ್ತೆ ಐದೈದು 10 ಲಕ್ಷದ ಎರಡು ಊರೊಳಗಡಿನ ಕಾಂಕ್ರೀಟ್ ರಸ್ತೆಗೆ 10 ಲಕ್ಷ ಬಿಡುಗಡೆ ಮಾಡಿದ್ದೀನಿ. ಆ ಕೆಲಸನೂ ಇವತ್ತು ಇಲ್ಲೇ ಗುದ್ಲಿ ಪೂಜೆ ಮಾಡಿಕೊಟ್ಟಿದ್ದೀನಿ, ಅದನ್ನು ಮುಗಿಸಿ. ಮಾಚ್ಕೊನಹಳ್ಳಿಗೆ 2.5 ಕೋಟಿ ರೂಪಾಯಿ ಹಾಕಿದ್ದೀನಿ, ಅದು ಈಗಲೇ ಶೀಘ್ರದಲ್ಲೇ ಕೆಲಸ ನಡೀತದೆ. ಇನ್ನು ನಮ್ಮ ಉಪಮುಖ್ಯಮಂತ್ರಿಗಳು 100 ಕೋಟಿ ರೂಪಾಯಿ ಕೊಟ್ಟಿರೋದ್ರಲ್ಲಿ ಮಾಚ್ಕೊಂಡಹಳ್ಳಿ, ಶಿವಪುರ, ಗಣಗ ಕೆರೆ ಬೈಲು ರಸ್ತೆ ಕೂಡ ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಬೇಕು, ಕೆಲಸ ಆರಂಭ ಆಗ್ತದೆ. ಮತ್ತೆ ಶಿವಪುರ ಅರ್ಶನಗೆರೆ ಕೆರೆ ಏರಿ ಮೇಲೆ ಏನು ಆಕ್ಸಿಡೆಂಟ್ಗಳಾಗ್ತಿತ್ತು, ಅದಕ್ಕೆ ಸ್ಟೀಲ್ ಬ್ಯಾರಿಗೇಡು ಮತ್ತೆ ರೋಡ್ಗಳನ್ನು ಹಾಕುವಂಥದಕ್ಕೆ 3 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ, ಅದು ಟೆಂಡರ್ ಆಗಿದ ತಕ್ಷಣ ಕೆಲಸ ಆಗುತ್ತೆ. ಗಣಗ ಊರೊಳಗಡೆಗೆ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿದೆ, ಬರೋ ವಾರ.
ಹಲೋ.
ಲಕ್ಷ್ಮಣನ ಮನೆಯಿಂದ ಮುಂದೆಯಿಂದ ಗೇಟಿಂದ ಅಪ್ ಟು ನಮ್ಮ ದೇವಸ್ಥಾನ ದಂಡಮ್ಮನ ದೇವಸ್ಥಾನದವರೆಗೂ 1 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ. ಈಗ ಗುದ್ಲಿ ಪೂಜೆ ಒಂದು ಮಾಡಬೇಕು, ಬರೋವಾರ ಮಾಡ್ಕೊಡ್ತೀನಿ, ಆ ಕೆಲಸನೂ ಆಗ್ತದೆ. ನಿಮಗೆ ಅಲ್ಲಿಂದ ಗುಡಿಗೆನಹಳ್ಳಿಯಿಂದ ಬರ್ಬೇಕಾದ್ರೆ ಹಳ್ಳ ಅಲ್ಲ, ಅದಕ್ಕೂ 1 ಕೋಟಿ ಸ್ಯಾಂಕ್ಷನ್ ಮಾಡಿದ್ದೀನಿ. ಅದ್ರದ್ದು ಈ ಗಣಗದ ಪೂಜೆ ಮಾಡ್ಬೇಕಾದ್ರೆ ಅದನ್ನು ಮಾಡ್ಕೊಡ್ತೀನಿ. ಆ ರಸ್ತೆ ಅಲ್ಲಿಂದ ಇಲ್ಲಿವರೆಗೂ ಎಲ್ಲೂ ಅಳ್ಳಾಡಬಾರ್ದಲ್ಲ ಗಾಡಿ, ಹಂಗೆ ಅದಕ್ಕೂ ಸ್ಯಾಂಕ್ಷನ್ ಮಾಡಿದ್ದೀನಿ, ಅದು ಪೂಜೆ ಮಾಡ್ತೀವಿ. ಇತಿಹಾಸದಲ್ಲಿ ನೀವು ಯಾರೂ ಕೂಡ ಇಷ್ಟು ಕೆಲಸನ ಈ ಪಂಚಾಯತಿನ ನೆನ್ಸ್ಕೋತಾನೆ ಇರಲಿಲ್ಲ. 5 ಲಕ್ಷ ರೂಪಾಯಿ ತರಬೇಕಾದ್ರೆ 5 ವರ್ಷ ನಮ್ಮ ಮಾಲಿಂಗಣ್ಣ, ನಮ್ಮ ರವಿ, ನಮ್ಮ ಜಗ MLAಗಳ ಮನೆ ಹತ್ರ ಸೈಕಲ್ ಹೊಡಿಬೇಕಾಗಿತ್ತು. ಈಗ ನಾನೇ ನಿಮ್ಮ ಹತ್ರ ಬಂದು ಎಷ್ಟು ಲಕ್ಷ ಎಷ್ಟು ಕೋಟಿ ಬೇಕು ಅಂತ ಸ್ಯಾಂಕ್ಷನ್ ಮಾಡ್ತಾ ಇದೀನಿ. ಮತ್ತೆ ಪ್ರತಿಯೊಬ್ಬರಿಗೂ ಪ್ರತಿಯೊಂದೊಂದು ಸಮಸ್ಯೆ ಇದೆ, ಒಂದೇ ಸರಿ ನಾವು ಮಾಯಮಂತ್ರ ಮಾಡಿ ಎಲ್ಲ ಮಾಡೋಕ್ಕಾಗಲ್ಲ. ಹಂತ ಹಂತವಾಗಿ ನೀವು ಕೇಳದೇ ಇದ್ರೂ ಕೂಡ ನನಗೆ ಇದು ಜವಾಬ್ದಾರಿ ಇದೆ ನಮ್ಮೂರು ಪಂಚಾಯತಿ ಅಂತ. ಹಂತ ಹಂತವಾಗಿ ಎಲ್ಲವನ್ನು ಮಾಡ್ತೀವಿ. ನೀವು ಸ್ಮಶಾನದ ರೋಡು, ಆಮೇಲೆ ಚಿಕ್ಕ ಹೊತ್ಕೆರೆ ಮಾಚ್ಕೊಂಡಳ್ಳಿಗೆ ಅದು PWD ಬೇರೆ, MDR ಬೇರೆ. ಈಗ PWD ರೋಡ್ಗಳು ಮಾಡ್ತಾ ಇರೋದು. MDR ಅಂದ್ರೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ದುಡ್ಡು ರಿಲೀಸ್ ಆದಾಗ ಅದನ್ನ ಫಸ್ಟ್ ತಗೊಂಡು ಮಾಡ್ತೀವಿ.
ಒಂದು ಸಂತೋಷದ ಇವತ್ತು ಶುಭ ದಿನದ ಸಂತೋಷದ ದಿವಸ ಅಂತ ನಾನು ಭಾವಿಸ್ತೀನಿ. ಏನಪ್ಪ ಅಂದರೆ ನಮ್ಮ ಊರಿನ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರ ಪರವಾಗಿ, ನಮ್ಮ ನಿಮ್ಮೆಲ್ಲರ ಮುಖಂಡರ ಪರವಾಗಿ ರವಿಕುಮಾರ್ ಅವ್ರನ್ನ ಮತ್ತೊಮ್ಮೆ ನಾನು ಸ್ವಾಗತ ಮಾಡ್ತಾ ಇದ್ದೀನಿ ಗ್ರಾಮದ ಪರವಾಗಿ. ಬಂಧುಗಳೇ, ನನಗೂ ಕೂಡ ನನ್ನದೇ ಆದಂಥ ಕಾರ್ಯ ಒತ್ತಡಗಳಿರ್ತವೆ. ಇದೇ ಕ್ಷೇತ್ರದ ಶಾಸಕರು ಫೋನ್ ಮಾಡಿ ಬರಲೇಬೇಕು ಅಂದಾಗ ನಾವು ಸ್ವಾಗತದಿಂದ ಬರ್ತೀನಿ ಬ್ರದರ್ ಅಂತ ಹೇಳಿದ್ದೀವಿ. ಹಾಗಾಗಿ ಯಾರೋ ಇನ್ನೆಲ್ಲೋ ಒಂದು ಕಡೆ MLA ಆದರೆ, ಇನ್ನೆಲ್ಲೋ ಒಂದು ಕಡೆ ಆದರೆ ನಾವು ಅವ್ರನ್ನ ಕರೀಲಿಕ್ಕಾಗಲ್ಲ. ನಮ್ಮನ್ನು ಫೋನ್ ಮಾಡಿ ಕರೆಯೋದೂ ಇಲ್ಲ, ನಮ್ಮನ್ನು ಆಹ್ವಾನದೂ ಇಲ್ಲ. ಕಳೆದ 10 ವರ್ಷದಲ್ಲಿ ಏನೇನಾಗಿದೆ ಅಂತ ತಾವು ನೋಡ್ತಾ ಇದ್ದೀರಿ. ನಾನು ನನ್ನ ಸ್ನೇಹಿತರಾದಂಥ ರವಿಕುಮಾರ್ ಅವರಿಗೆ ಉತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಏನಪ್ಪ ಅಂದರೆ ನಾವು ಇಬ್ಬರು ಕೂಡ ಇದೇ ಪಂಚಾಯತಿಲಿ ಹುಟ್ಟು, ಈಗ ತಾನೇ ನಾವು ದೊರೆಯವರು ಇಲ್ಲೆಲ್ಲ ಇರ್ಬೇಕು ರೇಗಿಸ್ತಾ ಇದ್ರು ನಮ್ಮನ್ನ, ಏನ್ರಡ ನೀವು ಈ ಊರಲ್ಲಿ ಹುಟ್ಟಿ ನಿಮ್ಮ ಕತೆಗಳು ಅಂತ. ನಾವು ಕತೆಗಳೇನಂದ್ರೆ ಒಳ್ಳೇದನ್ನು ಮಾಡ್ಕೊಬಂದ್ವಿ, ನಮ್ಮ ಕೈಲಾದನ್ನು ಸಹಾಯ ಮಾಡ್ಕೊಬಂದು ಇವತ್ತು ನನ್ನ ಸ್ನೇಹಿತರು ಈ ಕ್ಷೇತ್ರದ ಶಾಸಕರಾಗಿದ್ದರಿಂದ ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಯಾಕಪ್ಪ ಅಂತ ಹೇಳ್ತೀನಿ ಅಂದರೆ, ಈಗ ಮಂಡ್ಯದಲ್ಲಿ ತಾವು ನೋಡಿದಿರಿ, ಮಂಡ್ಯ ಇರ್ಬೋದು, ಹಳ್ಳಿ ಇರ್ಬೋದು, ಪ್ರತಿ ವಾರ್ಡ್ಗಳಲ್ಲೂ ಕೂಡ ಬೆಳಗ್ಗೆ 9 ಗಂಟೆಗೆ ಎದ್ದು ಕ್ಷೇತ್ರದ ಸಮಸ್ಯೆಗಳನ್ನ ಆಲಿಸ್ಬೇಕಾದ್ರೆ ಒಬ್ಬ ಯುವಕ ಬೇಕು, ಒಬ್ಬ ದಕ್ಷ ಬೇಕು. ಅಧಿಕಾರಿಗಳು ಕೂಡ ನಿಂತ್ಕೊಂಡು, ಜೊತೆ ನಿಂತ್ಕೊಂಡು ಈ ರೀತಿ ಈ ರೀತಿ ಮಾಡಿ ಅಂತ ಹೇಳಲಿಕ್ಕೆ ಒಬ್ಬ ಸಮಯ ಪ್ರಜ್ಞೆ, ತಿಳುವಳಿಕಸ್ತ, ಆಮೇಲೆ ಸರ್ಕಾರದ ಶಾಸಕರ ಜೊತೆಲಿ, CM ಜೊತೆಲಿ, ಡೆಪ್ಟಿ CM ಜೊತೆಲಿ ನಿಂತು ಈ ಕ್ಷೇತ್ರದ ಅಭಿವೃದ್ಧಿ. ಯಾಕೆಂದ್ರೆ ಕಳೆದ 10 ವರ್ಷದಿಂದ ರವಿಕುಮಾರ್ ಕೂಡ ಊರೂರು ಕ್ಷೇತ್ರ ಸುತ್ತಿದ್ರಿಂದ ಯಾವ ಊರಿನಲ್ಲಿ ಏನು ಸಮಸ್ಯೆ ಇದೆ, ಈಗ ನಾವುಗಳು ಸುತ್ತಿರೋದ್ರಿಂದ ನಮ್ಗೆ ಏನು ಸಮಸ್ಯೆ, ಈಗ ನಮ್ಮೂರಲ್ಲಿ ನಾವು ಹುಟ್ಟು ಬೆಳೆದಿರೋದಕ್ಕೆ ನಮ್ಮೂರಲ್ಲಿ ಏನು ಸಮಸ್ಯೆ ಇದೆ ಅಂತ ನಮಗೆ ಗೊತ್ತಿರುತ್ತೆ. ಅದೇ ಎಲ್ಲ ಮಂಡ್ಯದಲ್ಲಿ ನಿಂತು ಗೆದ್ದಿದ್ರೆ ಏನು ಗೊತ್ತಿರ್ತದೆ ಅವ್ರಿಗೆ? ಸಿಟಿ ಒಳಗಿರೋರು ಗೊತ್ತಿರಲ್ಲ. ಹಳ್ಳಿಲಿ ಹುಟ್ಟು ಹೋಬಳಿ ಗ್ರಾಮ ಸುತ್ತಿದ್ರು ಮಾತ್ರ ಅದರದ ಸಮಸ್ಯೆಗಳು ಬಹಳ ವಿವರವಾಗಿ ಗೊತ್ತಿರ್ತವೆ. ಶಿವಪುರದಲ್ಲಿ ಏನು, ಗೋಷ್ಣಗೆರೆಯಲ್ಲಿ ಏನು, ಬಂತೆಗೊಪ್ಪಲಲ್ಲಿ ಏನು, ಚಿಕ್ಕೋತ್ಕೆರೆಯಲ್ಲಿ ಏನು, ದೊಡ್ಡಕೋತ್ಕೆರೆಯಲ್ಲಿ ಏನು, ಬಸರಾಳಲ್ಲಿ ಏನು ಅಂತ. ಹಂಗಾಗಿ ಇವತ್ತು ಗಮನಕ್ಕೆ ತಂದಿದ್ದಾರೆ. ಎಲ್ಲರೂ ಕೂಡ ಅದು ಹೇಳಿದ್ದೀವಿ. ಇಲ್ಲಿರ್ತಕ್ಕಂಥವ್ರು ಅದನ್ನು ಒಂದು ಟ್ರಸ್ಟ್ ಮಾಡಿ, ಆ ಟ್ರಸ್ಟಿನ ಜಾಗನ ಗುರುತಿಸಿ, ನಾನು ಶಾಸಕರನ್ನ ಕೂಡಲೇ ಅದನ್ನು ಆಗಲೇಬೇಕು ಅಂತ ಕೂಡ ಒತ್ತಾಯ ಮಾಡ್ತಾ ಇದ್ದೀನಿ. ಅದನ್ನು ಅವ್ರ ಅಭಿಪ್ರಾಯನ ನಂದೆರಡು ಮಾತು ಮುಗಿದ ತಕ್ಷಣ ಅವ್ರು ಹೇಳ್ತಾರೆ. ದಯಮಾಡಿ ಸಮುದಾಯ ಭವನಗಳಿರ್ಬೋದು, ಸಮುದಾಯ ಭವನ, ರೋಡು ಅಂತಂತ ಮಾಡಿಕೊಡಿ ಅಂತೇಳಿ ನನ್ನ ಸ್ನೇಹಿತರಾದಂಥ, ನನ್ನ ಮಿತ್ರರಾದಂಥ ಜನಪ್ರಿಯ ಶಾಸಕರಿಗೆ ನಾನು ರವಿಕುಮಾರ್ ಅವರಿಗೆ ಗ್ರಾಮಸ್ಥರ ಪರವಾಗಿ, ಮುಖಂಡರ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ. ನನಗೆ ಮಾತಾಡಲಿಕ್ಕೆ
ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.